ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ಮಾಘ ಸ್ನಾನದ ಬಗ್ಗೆ ತಿಳ್ಕೊಳ್ಳೋಣ. ನಾಳೆ ಪುಷ್ಯಶುದ್ಧ ಹುಣ್ಣಿಮೆ. ಪುಷ್ಯಶುದ್ಧ ಹುಣ್ಣಿಮೆಯಿಂದ ಮಾಘಶುದ್ಧ ಹುಣ್ಣಿಮೆ ತನಕ ಒಂದು ತಿಂಗಳು ಪೂರ್ಣವಾಗಿ ಅರುಣೋದಯ ಕಾಲದಲ್ಲಿ ಮಾಘಸ್ನಾನವನ್ನು ಮಾಡಬೇಕು. ಈ ಮಾಸಕ್ಕೆ ಮಾಧವರೂಪಿ ಪರಮಾತ್ಮ ಮಾಸ ನಿಯಾಮಕನಾಗ್ತಾನೆ. ನಾವು ಮಾಧವರೂಪಿ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿ ನಾವು ಸ್ನಾನವನ್ನು ಮಾಡಬೇಕು. ಈ ಮಾಘ ಮಾಸದಲ್ಲಿ ನಾವು ಮನೆಯಲ್ಲಿ ಮಾಡಿದ ಸ್ನಾನಕ್ಕಿಂತ ಬಹಿರ್ದಶ ಸ್ನಾನಗಳಿಗೆ ಉತ್ತಮ ಫಲ ಇದೆ. ಸಾಧ್ಯವಾದರೆ ಪ್ರಯಾಗದಲ್ಲಿ ಗಂಗಾ ಸ್ನಾನವನ್ನು ಮಾಡಿ ವೇಣಿ ಮಾಧವನನ್ನು ದರ್ಶನ ಮಾಡುವುದರಿಂದ ವಿಶೇಷವಾದಂತಹ ಫಲ ಇದರಿಂದ ನಮಗೆ ಸಿಗತ್ತೆ. ಆದರೆ ನಾವು ಒಂದು ದಿನವಾದರೂ ತೀರ್ಥ ಸ್ನಾನವನ್ನು ಮಾಡೋದು ಉತ್ತಮ ಪಕ್ಷ ಇದೆ. ತಿಂಗಳು ಪೂರ್ತಿ ಮಾಡಬೇಕು. ತಿಂಗಳು ಪೂರ್ತಿ ಆಗಲಿಲ್ಲ ಅಂದರೆ 3 ದಿನವಾದರೂ ಮಾಡಬೇಕು. 3 ದಿನ ಆಗಲಿಲ್ಲ ಅಂದರೆ ಕನಿಷ್ಠ ಒಂದು ದಿನವಾದರೂ ತೀರ್ಥ ಸ್ನಾನವನ್ನು ಮಾಡಲೇಬೇಕು ಅನ್ನೋದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದರೆ ನಾವು ಮನೆಯಲ್ಲಿ ಸ್ನಾನ ಮಾಡಿದರೂ ಕೂಡ ಆಚಮನ ಪ್ರಾಣಾಯಾಮವನ್ನು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಪ್ರತಿನಿತ್ಯವೂ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ರವಿ ಅಂದರೆ ಸೂರ್ಯ ಮಕರದಲ್ಲಿ ಇದ್ದಾಗ magha snana ಪ್ರಾರಂಭ ಆಗತ್ತೆ. ಇದನ್ನು ಸ್ಮರಣೆ ಮಾಡಿಕೊಂಡು ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಾನು ಸಂಕಲ್ಪವನ್ನು ಹೇಳಿ ಪ್ರಾರ್ಥನೆ ಮಂತ್ರ, ಸ್ನಾನ ಮಂತ್ರವನ್ನು ಹೇಳ್ತೀನಿ. ಇದನ್ನು ಕೇಳಿ ಮಾಡಬಹುದು ಅಥವಾ ಇದನ್ನು ಒಂದು ಬರ್ಕೊಂಡು ಒಂದು ಪೇಪರನ್ನು ನಾವು ಸ್ನಾನ ಮಾಡ್ತಕ್ಕಂಥ ಜಾಗದಲ್ಲಿ ಇಟ್ಕೊಂಡು ಅದನ್ನು ನೋಡ್ಕೊಂಡು ಹೇಳ್ಕೊಳ್ಳೋಕ್ಕೂ ಬರುತ್ತೆ. ನಾನೀಗ ಸಂಕಲ್ಪವನ್ನು ಹೇಳ್ತೀನಿ. ಇದರಲ್ಲಿ ಮಾಸ ಬಂದು ಅಮಾವಾಸ್ಯೆ ತನಕ ಪುಷ್ಯ ಮಾಸ, ಪಕ್ಷ ನಾಳೆ ಹೇಳ್ಕೊಳ್ಳೋದು ಶುಕ್ಲ ಪಕ್ಷ ಅಂತ ಹೇಳ್ಕೊಳ್ಬೇಕು, ನಾಳೆದಿಂದ ಕೃಷ್ಣ ಪಕ್ಷ ಅಂತ ಹೇಳ್ಕೊಳ್ಬೇಕು. ಅನಂತರ ಅಮಾವಾಸ್ಯೆ ತನಕ ಹೇಮಂತ ಋತು ಅಂತ ಹೇಳ್ಕೊಳ್ಬೇಕು. ಅಮಾವಾಸ್ಯೆ ಆದ ನಂತರ ಶಿಶಿರ ಋತು ಅಂತ ಹೇಳ್ಕೊಳ್ಬೇಕು. ಮತ್ತು ವಾರಗಳನ್ನು ಬದಲಾವಣೆ ಮಾಡಿಕೊಳ್ಬೇಕು. ಇದಿಷ್ಟು ನೀವು ಮಾಡಿಕೊಳ್ಬೇಕು. ಸಂಕಲ್ಪವನ್ನು ನಾನು ಹೇಳ್ತೇನೆ. ಪ್ರತಿನಿತ್ಯವೂ ಸ್ನಾನಕ್ಕೆ ಹೋಗುವ ಮೊದಲು ನಾವು ಎಲ್ಲ ಶೌಚವೆಲ್ಲ ಮುಗಿಸ್ಕೊಂಡು ದಂತಧಾವನ ಅಂದರೆ ಎಲ್ಲವನ್ನ ಮುಗಿಸಿ 3 ತಂಬಿಗೆ ಸ್ನಾನವನ್ನು ಮಾಡಿಕೊಳ್ಬೇಕು. ಆನಂತರ ಆಚಮನ ಮಾಡಬೇಕು. ಆಚಮನ ಮಾಡಿ ಪ್ರಾಣಾಯಾಮ ಮಾಡಿ ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ಶುಭೇ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶಾಲಿವಾಹನ ಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಸಂವತ್ಸರ ಶೋಭನ ನಾಮ ಸಂವತ್ಸರ ತಗೊಳ್ಬೇಕು. ಶೋಭನ ನಾಮ ಸಂವತ್ಸರೆ ಉತ್ತರಾಯಣೆ ಹೇಮಂತ ಋತು ಪುಷ್ಯಮಾಸೆ ಶುಕ್ಲಪಕ್ಷೆ ಪೌರ್ಣಮಿ ತಿಥೌ ಶುಭ ಬೃಹಸ್ಪತಿ ವಾಸರೆ ಶುಭ ನಕ್ಷತ್ರ ಶುಭಯೋಗ ಶುಭಕರಣೆ ಏವಂ ಗುಣ ವಿಶಿಷ್ಟಾಯಾಂ ಶುಭ ತಿಥೌ ಸಾಧತ್ರಿ ಕೋಟಿ ಸಮಸ್ತ ತೀರ್ಥಾಭಿಮಾನಿ ದೇವತಾ ಸನ್ನಿಧೌ ಸಾಲಿಗ್ರಾಮ ಚಕ್ರಾಂಕಿತ ಶ್ರೀ ವಿಷ್ಣು ವೈಷ್ಣವ ಗೋತುಳಸಿ ವೃಂದಾವನ ಸನ್ನಿಧೌ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಶ್ರೀ ಮಾಧವ ಪ್ರೀತ್ಯರ್ಥಂ ಮಾಘ ಸ್ನಾನಮಹಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಬೇಕು.
ಸ್ನಾನ ಮಾಡುವ ಮುಂಚೆ ನಾವು ಸ್ನಾನ ಮಾಡ್ತಕ್ಕಂಥ ಆ ಬಕೆಟ್ಗೆ 3 ತಮಗೆ ತಣ್ಣೀರನ್ನು ಹಾಕಬೇಕು. ಇದರಿಂದ ಗಂಗಾ ಸನ್ನಿಧಾನ ಬರುತ್ತೆ. ನಳಿನಿ, ನಂದಿನಿ, ಭಾಗೀರಥಿ ಅಂತ ಹೇಳಿ 3 ತಮಗೆ ತಣ್ಣೀರನ್ನು ಹಾಕಿ ಆನಂತರ ಬಿಸಿ ನೀರನ್ನು ಹಾಕ್ಕೊಳ್ಬೇಕು. ತಣ್ಣೀರು ಸ್ನಾನ ತುಂಬ ಒಳ್ಳೆಯದು. ಆದರೆ ತಡೆಯೋದಿಲ್ಲ ಅಂದರೆ ಸ್ವಲ್ಪ ಬೆಚ್ಚಗಾದರೂ ಮಾಡಿಕೊಳ್ಬೇಕು. ತುಂಬ ಬಿಸಿ ಬಿಸಿ ಸ್ನಾನವನ್ನು ಮಾಡಬಾರ್ದು. ಆನಂತರ ಪ್ರಾರ್ಥನೆ. ಮಾಘಸ್ನಾನಮಿದಂ ಪೂರ್ಣಂ ನ ಸ್ನೇಹಂ ದೇವ ಮಾಧವ ತೀರ್ಥಸ್ಯಾಸ್ಯ ಜಲೇ ನಿತ್ಯ ಮಿತಿ ಸಂಕಲ್ಪ ಚೇತಸಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈಗ ಸ್ನಾನವನ್ನು ಮಾಡುವಾಗ ಈ ಮಂತ್ರವನ್ನು ಹೇಳಬೇಕು. ಮಾಘಮಾಸೇ ರಟಂ ತ್ಯಾಪಃ ಕಿಂಚಿಭ್ಯುದಿತೆ ರವೌ ಬ್ರಹ್ಮಗ್ನಂ ವಾ ಸುರಪಾಂ ವಾಕಂ ಪತಂತಂ ಪುನೀಮಹೇ ದುಃಖದಾರಿದ್ರ್ಯನಾಶಾಯ ಶ್ರೀ ವಿಷ್ಣೋಸ್ತೋಷಣಾಯ ಚ ಪ್ರಾತಃ ಸ್ನಾನಂ ಕರೋಮ್ಯದ್ಯ ಮಾಘೇ ಪಾಪ ವಿನಾಶನಂ ಮಕರಸ್ತೆ ರವೌ ಮಾಘ ಗೋವಿಂದಾಚ್ಯುತ ಮಾಧವ ಸ್ನಾನೇನಾನೇನ ಮೇ ದೇವ ಯಥೋಕ್ತ ಫಲದೋ ಭವ ಕೃಷ್ಣಾಚ್ಯುತ ನಿಮಜ್ಜಾಮಿ ಪ್ರಭಾತೇಸ್ಮಿನ್ ಶುಭೋದಕೆ ಆನೇನ ಮಾಘಸ್ನಾನೇನ ಸುಪ್ರೀತೋ ಮಾಂ ಸಮುದ್ಧರ ಮಾಘಸ್ನಾನಂ ಕರಿಷ್ಯಾಮಿ ಮಕರಸ್ತೆ ದಿವಾಕರೆ ಅಸಮಾಪ್ತಿ ಮಹಾದೇವ ನಿರ್ವಿಘ್ನಂ ಕುರು ಮಾಧವ. ಈ ಮಂತ್ರವನ್ನು ಹೇಳಿಕೊಂಡು ಸ್ನಾನವನ್ನು ಮಾಡಬೇಕು. ಆ ಸ್ನಾನವಾದ ನಂತರ ಮಾಧವರೂಪಿ ಪರಮಾತ್ಮನಿಗೆ ಮತ್ತು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಶ್ರೀ ಮಾಧವ ಅರ್ಘ್ಯ ಮಂತ್ರ. ತಪಸ್ಯ ಕ್ರೋದಯೇ ನದ್ಯಾಂ ಸ್ನಾತೋಹಂ ವಿಧಿಪೂರ್ವಕಂ ಮಾಧವಾಯ ದದಾಮಿ ಮಿದಂ ಅರ್ಘ್ಯಂ ಸಮ್ಯಕ್ ಪ್ರಸೀದತು ಮಾಧವಾಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಸೂರ್ಯಾರ್ಘ್ಯ ಮಂತ್ರ. ಸವಿತ್ರೇ ಪ್ರಸವಿತ್ರೇ ಚ ಪರಂ ಧಾಮ್ನೇ ನಮೋಸ್ತುತೆ ತ್ವತ್ತೇಜಸ ಪರಿಭ್ರಷ್ಟಂ ಪಾಪಂ ಯಾತು ಸಹಸ್ರಧಾ ಸವಿತ್ರೇ ನಮಃ ಇದಮರ್ಘ್ಯಂ ಸಮರ್ಪಯಾಮಿ. ದಿವಾಕರ ಜಗನ್ನಾಥ ಪ್ರಭಾಕರ ನಮೋಸ್ತುತೆ ಪರಿಪೂರ್ಣಂ ಕುರುಷ್ಟೇದಂ ಮಾಘಸ್ನಾನಂ ಮಯಾ ಕೃತಂ ಎಂದು ಪ್ರಾರ್ಥನೆಯನ್ನು ಮಾಡಿ ಸೂರ್ಯಾರ್ಘ್ಯವನ್ನು ಕೊಡಬೇಕು. ಹೀಗೆ ವಿಧಿಪೂರ್ವಕವಾಗಿ ಮಾಘಮಾಸ ಸ್ನಾನವನ್ನು ಯಾರು ಒಂದು ತಿಂಗಳು ಪೂರ್ತಿ ಮಾಡ್ತಾರೋ ಅವರು magha snana ದ ಕೊನೆಗೆ ಸಕಲ ಪಾಪಗಳಿಂದ ಮುಕ್ತರಾಗ್ತಾರೆ. ವಿಶೇಷವಾಗಿ ತೀರ್ಥಗಳಲ್ಲಿ ಮಾಡ್ತಕ್ಕಂಥ magha snana ಎಲ್ಲ ರೀತಿಯ ಪಾಪಗಳನ್ನು ನಾಶ ಮಾಡುತ್ತೆ. 7 ಜನ್ಮಗಳಲ್ಲಿ ಮಾಡಿದಂತಹ ಪಾಪ ಮತ್ತು ಪ್ರಸ್ತುತ ಏನು ಪಾಪ ಮಾಡಿರ್ತಾರೆ ಆ ಎಲ್ಲ ಪಾಪಗಳು ಮಾಘಸ್ನಾನದಿಂದ, ಅದರಲ್ಲೂ ಕೂಡ ವಿಶೇಷವಾಗಿ ಪುಣ್ಯತೀರ್ಥದಲ್ಲಿ ಪರ್ವಕಾಲಗಳಲ್ಲಿ ಮಾಡ್ತಕ್ಕಂಥ ಮಾಘಸ್ನಾನದಿಂದ ಕಳೆದು ಹೋಗುತ್ತೆ. ಯಾವ ಯಾವ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತವೇ ಇಲ್ಲ ಅಂತ ಹೇಳಿ ಮುನಿಶ್ರೇಷ್ಠರು ಹೇಳ್ತಾರೋ ಅಂಥ ಪಾಪಗಳನ್ನೆಲ್ಲ ನಾಶ ಮಾಡ್ತಕ್ಕಂಥ ಈ ಶಕ್ತಿ ಈ ಪುಣ್ಯತೀರ್ಥದಲ್ಲಿ ಪರ್ವಕಾಲದಲ್ಲಿ ಮಾಡ್ತಕ್ಕಂಥ magha snana, ಇದರಿಂದ ಆ ಪಾತಕಗಳು ಕೂಡ ನಾಶವಾಗತ್ತೆ. ಇನ್ನು ಯಾವ ಯಾವ ನದಿಯಲ್ಲಿ ಸ್ನಾನ ಮಾಡಿದ್ರೆ ಯಾವ ಯಾವ ಪಾಪಗಳು ಪರಿಹಾರ ಆಗುತ್ತೆ ಅನ್ನೋದನ್ನು ನೋಡೋಣ. ಮಾನಸ ಸರೋವರದಲ್ಲಿ magha snana ಮಾಡೋದ್ರಿಂದ ತಿಳಿದು ಮಾಡಿರ್ತಕ್ಕಂಥ ಪಾಪಗಳು ಕೂಡ ಕಳೆದು ಹೋಗುತ್ತೆ. ತಿಳಿಯದೆ ಮಾಡಿದ ಪಾಪಗಳು ಕಳೆಯೋದು ಸಹಜ. ಆದರೆ ನಾವು ತಿಳಿದು ಅನೇಕ ಪಾಪಗಳನ್ನು ಮಾಡಿರ್ತೀವಿ, ಅದು ಕೂಡ ಈ ಮಾನಸ ಸರೋವರದಲ್ಲಿ magha snana ಮಾಡೋದ್ರಿಂದ ಪರಿಹಾರ ಆಗತ್ತೆ. ಇನ್ನು ಹಿಮಾಲಯದ ಮೇಲಿರುವ ತೀರ್ಥಗಳಲ್ಲಿ ಸ್ನಾನ ಮಾಡೋದ್ರಿಂದ ಸರ್ವ ಪಾಪಗಳು ನಾಶವಾಗತ್ತೆ, ಅದು ನಿಶ್ಚಿತವಾಗಿ ಹೋಗುತ್ತೆ. ಜೊತೆಗೆ ಮೋಕ್ಷ ಕೂಡ ಪ್ರಾಪ್ತಿ ಆಗತ್ತೆ. ಅಚ್ಚೋದ ಸರೋವರ ಅಂತ ಹೇಳಿ ಬರುತ್ತೆ. ಈ ಅಚ್ಚೋದ ಸರೋವರದಲ್ಲಿ ಸ್ನಾನ ಮಾಡಿದ್ರೆ ಸರ್ವಲೋಕವು ಸರ್ವ ಪಾಪಗಳು ನಾಶವಾಗಿ ಇಂದ್ರಲೋಕ ಪ್ರಾಪ್ತಿಯಾಗತ್ತೆ. ಬದರಿಕಾಶ್ರಮದಲ್ಲಿ magha snana ಮಾಡಿದರೆ ಮೋಕ್ಷ ಲಭಿಸುತ್ತೆ, ಜೊತೆಗೆ ಪಾಪ ಪರಿಹಾರ ಅಂತೂ ಆಗೇ ಆಗತ್ತೆ. ನರ್ಮದಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ಸಕಲ ಪಾಪಗಳನ್ನು ಕಳೆದು ಸಕಲ ದುಃಖಗಳನ್ನು ಕಳೆದು ಇಷ್ಟಾರ್ಥಗಳನ್ನು ಕೊಡುತ್ತೆ ಮತ್ತು ರುದ್ರಲೋಕ ಪ್ರಾಪ್ತಿಯಾಗತ್ತೆ. ಯಮುನಾ ನದಿಯಲ್ಲಿ magha snana ಮಾಡೋದ್ರಿಂದ ಸರ್ವ ಕಲ್ಮಶಗಳನ್ನು ಕಳೆದು ಸೂರ್ಯಲೋಕ ಪ್ರಾಪ್ತಿಯಾಗತ್ತೆ. ಮತ್ತು ಸರಸ್ವತಿ ನದಿಯಲ್ಲಿ ಸ್ನಾನವನ್ನು ಮಾಡಿದ್ರೆ ಸಕಲ ಪಾಪಗಳನ್ನು ಕಳೆದು ಬ್ರಹ್ಮಲೋಕ ಪ್ರಾಪ್ತಿಯಾಗತ್ತೆ. ವಿಶಾಲ ನದಿಯಲ್ಲಿ ಸ್ನಾನವನ್ನು ಮಾಡಿದ್ರೆ ಸಕಲ ಪಾಪಗಳನ್ನು ಕಳೆದು ಮತ್ತೆ ನಮಗೆ ಗರ್ಭವಾಸ ಪುನರ್ಜನ್ಮ ಬರದಂತೆ ಪ್ರಾಪ್ತಿಯನ್ನು ಕೊಡುತ್ತೆ. ಜಾಹ್ನವಿ ನದಿಯಲ್ಲಿ magha ಸ್ನಾನವನ್ನು ಮಾಡಿದ್ರೆ ವಿಷ್ಣು ಲೋಕವಾದಂತಹ ಮೋಕ್ಷವೇ ಸಿಗತ್ತೆ. ಸರಯು, ಗಂಡಕಿ, ಸಿಂಧು, ಚಂದ್ರಭಾಗ, ಕೌಶಿಕಿ, ತಾಪಿ, ಗೋದಾವರಿ, ಭೀಮಾ, ಪಯೋಷ್ಣಿ, ಕೃಷ್ಣವೇಣಿ, ಕಾವೇರಿ, ತುಂಗಭದ್ರಾ ಇದೇ ಮೊದಲಾದಂತಹ, ಅಂದರೆ ಸಮುದ್ರಕ್ಕೆ ಯಾವ ಯಾವ ನದಿಗಳು ಸೇರುತ್ತಲ್ಲ, ಈ ನದಿಗಳಲ್ಲಿ magha snana ಮಾಡ್ತಕ್ಕಂಥವನು ಅವನು ಗತಕಲ್ಮಶನಾಗಿ ಸ್ವರ್ಗಲೋಕವನ್ನು ಹೊಂದುತ್ತಾನೆ. ನೈಮಿಷ ಕ್ಷೇತ್ರದಲ್ಲಿ magha ಸ್ನಾನವನ್ನು ಮಾಡಿದರೆ ವಿಷ್ಣು ಸಾಯುಜ್ಯ ಸಿಗತ್ತೆ. ಪುಷ್ಕರದಲ್ಲಿ ಮಾಡ್ತಕ್ಕಂಥ ಸ್ನಾನದಿಂದ ಬ್ರಹ್ಮ ಸಾನ್ನಿಧ್ಯ ದೊರಕತ್ತೆ. ಕುರುಕ್ಷೇತ್ರದಲ್ಲಿ magha snana ಮಾಡೋದ್ರಿಂದ ಇಂದ್ರಲೋಕ ಮತ್ತು ವೇದ ಸರೋವರದಲ್ಲಿ magha snana ಮಾಡೋದ್ರಿಂದ ಯೋಗ ಸಿದ್ಧಿ ಲಭಿಸುತ್ತೆ. ಮಕರ ಸಂಕ್ರಾಂತಿಯ ಪರ್ವಕಾಲದಲ್ಲಿ magha snana ಮಾಡಿದ ಮನುಷ್ಯನಿಗೆ ರುದ್ರಗಣ ಪ್ರಾಪ್ತಿಯಾಗತ್ತೆ. ದೇವಕಿಯಲ್ಲಿ ಸ್ನಾನ ಮಾಡಿದ್ರೆ ದೇವಗಣ ಸ್ಥಾನ ಪ್ರಾಪ್ತಿಯಾಗತ್ತೆ. ಗೋಮತಿಯಲ್ಲಿ ಸ್ನಾನ ಮಾಡಿದರೆ ಪುನರ್ಜನ್ಮವಿಲ್ಲ. ಹೇಮಕೂಟ, ಮಹಾಕಾಲ, ಓಂಕಾರ, ಅಮರೇಶ್ವರ, ನೀಲಕಂಠ, ಅರ್ಬುದ ಮೊದಲಾದ ಕ್ಷೇತ್ರಗಳಲ್ಲಿ ಸ್ನಾನ ಮಾಡ್ತಕ್ಕಂಥವರು ರುದ್ರಲೋಕವನ್ನು ಪಡೆದು ಅಲ್ಲಿ ಸಕಲೈಶ್ವರ್ಯ ಸುಖಗಳನ್ನು ಭೋಗ ಮಾಡ್ತಾರೆ. ಇನ್ನು ಸಂಗಮಗಳು ಇರ್ತಕ್ಕಂಥ ಜಾಗದಲ್ಲಿ ಸ್ನಾನ ಮಾಡಿದರೆ ಅವರೆಲ್ಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗತ್ತೆ. ಪ್ರಯಾಗದಲ್ಲಿ magha snana ಮಾಡೋದು ಪುಣ್ಯವಂತರಿಗೆ ಮಾತ್ರ ಲಭಿಸುತ್ತೆ ಅಂತ ಹೇಳಿ ದೇವತೆಗಳು ಹೇಳ್ತಾರೆ. ಗಂಗಾ ಯಮುನೆಯ ಸಂಗಮ ಅಲ್ಲಿ ಶುಭ್ರ ಕಪ್ಪು ವರ್ಣ ಮತ್ತು ಬಿಳಿ ವರ್ಣ ಮಿಶ್ರಿತ. ಇಲ್ಲಿ ಸ್ನಾನ ಮಾಡೋರಿಗೆ ಗರ್ಭವಾಸವೇ ಇರೋದಿಲ್ಲ, ಪುನರ್ಜನ್ಮವೇ ಬರೋದಿಲ್ಲ, ಗರ್ಭವೇದನೆಯನ್ನು ಅವರು ಯಾವತ್ತೂ ಪಡೆಯೋದಿಲ್ಲ ಮತ್ತು ವಿಷ್ಣು ಸಾನ್ನಿಧ್ಯವನ್ನು ಹೊಂದುತ್ತಾರೆ ಅಂತ ಹೇಳಿ ದೇವತೆಗಳು ಯಾವಾಗಲೂ ಯಾರು ಪ್ರಯಾಗದಲ್ಲಿ magha snana ಮಾಡ್ತಾರೆ ಅನ್ನೋದನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಎಂಥ ಪಾಪಕರ್ಮ ಮಾಡಿದವರೇ ಆದರೂ ಕೂಡ ಪ್ರಯಾಗದಲ್ಲಿ ಸಂಗಮ ತೀರ್ಥದಲ್ಲಿ 3 ದಿನ magha snana ಮಾಡಿದ್ರೆ ಅವರು ಎಲ್ಲ ರೀತಿಯಿಂದ ಪಾಪದಿಂದ ಮುಕ್ತರಾಗ್ತಾರೆ ಮತ್ತು ಅವರು ನರಕಕ್ಕೆ ಹೋಗದೆ ಅವರು ಧರ್ಮಿಷ್ಠರಾಗಿ ಬದಲಾಗಿ ಸ್ವರ್ಗಲೋಕಕ್ಕೆ ಹೋಗ್ತಾರೆ ಮತ್ತು ಅಲ್ಲಿ ದೇವತೆಗಳಂತೆ ಅವರು ಸಂಚಾರ ಮಾಡ್ತಾರೆ. ಇದನ್ನು ಸ್ವತಃ ಬ್ರಹ್ಮದೇವರೇ ಹೇಳ್ತಾರೆ. ಎಲ್ಲ ತೀರ್ಥಗಳು, ಎಲ್ಲ ದಾನಗಳು, ವ್ರತಗಳು, ತಪಗಳು ಎಲ್ಲವನ್ನ, ಯಜ್ಞಗಳನ್ನು ಒಂದು ತಕ್ಕಡಿಯಲ್ಲಿ ಹಾಕಿ ಮತ್ತೊಂದು ತಕ್ಕಡಿಯ ಕಡೆ ಪ್ರಯಾಗದ ಮಾಘಸ್ನಾನವನ್ನು ಇಟ್ಟು ತೂಗಿದ್ರೆ ಮಾಘಸ್ನಾನವೇ ಭಾರವಾಯ್ತಂತೆ. ಆದ್ದರಿಂದ ಎಲ್ಲಕ್ಕಿಂತಲೂ magha snana ತುಂಬ ಶ್ರೇಷ್ಠ, ಅದರಲ್ಲೂ ಪ್ರಯಾಗದಲ್ಲಿ ಮಾಡ್ತಕ್ಕಂಥ ಸ್ನಾನ ತುಂಬ ಶ್ರೇಷ್ಠ ಅಂತ ಹೇಳಿ ಬ್ರಹ್ಮದೇವರೇ ಹೇಳ್ತಾರೆ. ಮಾಘ ಮಾಸದಲ್ಲಿ ಪ್ರಯಾಗ ಸ್ನಾನದಿಂದ ಬರ್ತಕ್ಕಂಥ ಪುಣ್ಯ ವರ್ಣನೆ ಮಾಡಲು ಅಸಾಧ್ಯ. ಅದು ರಾಜಸೂಯ ಅಶ್ವಮೇಧ ಯಾಗಕ್ಕಿಂತಲೂ ಅಧಿಕವಾದ ಫಲಗಳನ್ನು ತಂದುಕೊಡುತ್ತೆ. ಅವರ ಪಾಪಗಳು ಎಲ್ಲ ಸುಟ್ಟು ಅವರು ಅಸಾಮಾನ್ಯರಾಗಿ ಶ್ರೀಮಂತರಾಗ್ತಾರೆ. ಅಷ್ಟೇ ಅಲ್ಲ, ಪ್ರಯಾಗ ಸ್ನಾನದಲ್ಲಿ ಯಾರು ಸಂಕಲ್ಪಪೂರ್ವಕವಾಗಿ ಮಾಘ ಸ್ನಾನವನ್ನು ಮಾಡ್ತಾರೆ ಅವರ ವಂಶದಲ್ಲಿ ಯಾರಿಗಾದರೂ ಸದ್ಗತಿ ಆಗಿಲ್ಲ, ಪಿಶಾಚ ಜನ್ಮ ಇದೆ, ಪ್ರೇತ ಜನ್ಮ ಇದೆ, ಅವರು ಅಲಿತಿದ್ದಾರೆ, ನಮ್ಮಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನೋರು ಕೂಡ ಸಂಕಲ್ಪಪೂರ್ವಕವಾಗಿ ಪ್ರಯಾಗ ಸ್ನಾನವನ್ನು ಮಾಡಿದ್ರೆ ಅವರಿಗೆ ಕೂಡ ಸದ್ಗತಿ ಸಿಗತ್ತೆ. ಅವರ ಕುಲದಲ್ಲಿ ಕೂಡ ಎಲ್ಲರೂ ಉತ್ತಮ ಗತಿಯನ್ನು ಪಡಿತಾರೆ. ಅವರಿಗೆ ಈ ರೀತಿ ಪಿತೃಗಳ ಆಶೀರ್ವಾದ ಕೂಡ ಸಿಗತ್ತೆ.
ಪಾದವ ತೋರೋ ಶ್ರೀರಾಮ, ಮೋಹನ ಗುಣಧಾಮ ರಾಮ ನಿನ್ನ ಪಾದವ ತೋರೋ ಶ್ರೀರಾಮ. ವರಗುಣಜಾಲ ಸುರಗುಣಲೋಲ ಕರುಣಾಲವಾಲ ತರುಣಿಯ ಪರಿಪಾಲ, ಕರುಣಾಲವಾಲ ತರುಣಿಯ ಪರಿಪಾಲ ಪಾದವ ತೋರೋ ಶ್ರೀರಾಮ. ಅಜಭವಭೂಷಿತ ಗಜವರ ಭಾವಿತ ಸುಜನರ ಸೇವಿತ ತ್ರಿಜಗವಂದಿತ, ಸುಜನರ ಸೇವಿತ ತ್ರಿಜಗವಂದಿತ ಪಾದವ ತೋರೋ ಶ್ರೀರಾಮ.
ಅಂಗಜ ಪ್ರಮುಖ ಪ್ಲವಂಗ ತುರಂಗ ತುಂಗ ವಿಕ್ರಮ ಶ್ರೀರಂಗ ವಿಠಲ, ತುಂಗ ವಿಕ್ರಮ ಶ್ರೀರಂಗ ವಿಠಲ ಪಾದವ ತೋರೋ ಶ್ರೀರಾಮ. ಮೋಹನ ಗುಣಧಾಮ ರಾಮ ನಿನ್ನ ಪಾದವ ತೋರೋ ಶ್ರೀರಾಮ, ಪಾದವ ತೋರೋ ಶ್ರೀರಾಮ, ಪಾದವ ತೋರೋ ಶ್ರೀರಾಮ.
ಜೈ ಶ್ರೀರಾಮ್. ಹೀಗೆ ರಾಮನಾಮ ಸ್ಮರಣೆಯಿಂದ, ಹನುಮಂತ ದೇವರ ಸ್ಮರಣೆಯಿಂದ, ಸೀತಾದೇವಿಯ ಅಷ್ಟಕದಿಂದ ನಾವು ಈ ದಿನವನ್ನು ಸಂಭ್ರಮ ಪಡೋಣ, ಸ್ವಾಗತಿಸೋಣ, ಭಾವುಕತೆಯಿಂದ ಭಕ್ತಿಯಿಂದ ಭಗವಂತನನ್ನು ಆರಾಧಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದು ಆಗೇ ಆಗತ್ತೆ. ರಾಮದೇವರು ಬಂದರು ಅಂದರೆ ಅದು ರಾಮರಾಜ್ಯ ಆಗತ್ತೆ. ರಾಮರಾಜ್ಯ ಆಗಲಿ, ನಮ್ಮ ದೇಶ ಸುಭಿಕ್ಷವಾಗಲಿ, ಹುಟ್ಟುವ ಮಕ್ಕಳೆಲ್ಲ ಧರ್ಮಾಚರಣೆಯನ್ನು ಹೊಂದುವಂತಾಗಲಿ. ಧರ್ಮದಿಂದ ಬದುಕೋಣ. ಧರ್ಮೋ ರಕ್ಷತಿ ರಕ್ಷಿತಃ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು.